ಅಯ್ಯೋ ಶಿವನ, ಏನ ಮಾಡಕ್ ಹೋದ್ಯಾ, ಏನ ಆತು, ಬಚ್ಚಿಟ್ಟಿದ್ದು ಪರರಿಗೆ ಅನ್ನೋಂಗ ಆಗ್ಬಿಡ್ತು. ವಿದ್ಯವಾಗ ಹೇಳಿದ್ನಿ ಅಂದ್ರ ನನ್ನ ಸಮಸ್ಯೆ ಬಗೆಹರಿಸ್ತಾಳ. ಏನು ಬರು ಹೊತ್ತಾಗೈತಿ, ಇಲ್ಲೇ ಹೊರಗ ನಿಂದ್ರಿಸಿ ಹೇಳ್ಬಿಡ್ತಾನೆ ಆಕಿ, ಹಿಂಗೆ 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 ಆಗೈತೆ ತಂಗಿ ಅಂತೇಳಿ. ನಿಮ್ಮ ಚಿಗೋಗಿ ಹೇಳ್ಬೇಡ ಅಂತ ಹೇಳ್ಬಿಡ್ತೀನಿ. ವಿದ್ಯಾ ಬಂದ್ಬಿಟ್ಲು, ಹೇಳ್ಬಿಡ್ತೀನಿ ಆಕಿಗೆ.
ಹನುಮಂತ ಕಾಕ ಅಲ್ಲ, ಒಳಗೆ ಹೋಗ್ಬೇಕಿಲ್ಲ, ಇಲ್ಲೇ ನಿಂತಾನ. ಏನಂತ ತಡಿ ಕೇಳ್ತೇನೆ. ಕಾಕಾರ, ಯಾಕ್ರಿ ಇಲ್ಲಿ ನಿಂತೀರಿ?
ವಿದ್ಯವ, ನಾನು ನಿನ್ನ ನೋಡಕಂತ ಬಂದ್ಯವ, ನಿನ್ನ ಗಾಡಿ ನೋಡಿದ್ನೇ ಇದ್ದಿದ್ದಿಲ್ಲ, ಅದಕ್ಕೆ ಇಲ್ಲೇ ಹೊರಗೆ ಕಾಕೊಂತ ನಿಂತೆ.
ನಾ ಬರೋ ಮಟ ಇಲ್ಲೇ ನಿಂದ್ರದನ್ರಿ ಕಾಕಾರ, ಒಳಗೆ ಹೋಗ್ಬೇಕಿಲ್ರಿ?
ಎಲ್ಲಿ ಬಿಡವ,
ಅದೇನ್ ಬರ್ರಿ ಒಳಗೆ ಕುಂತ್ಕೊಂಡು ಮಾತಾಡೋಣ.
ಈ ವಿಷಯ ಯಾರಿಗೂ ಗೊತ್ತಾಗುವಂಗಿಲ್ವ. ಅದ್ರ ಬೇರೆ ನಿಮ್ರ ಏನೋ ಚಿಗೋ ಒಟ್ಟ ಗೊತ್ತಾಗುವಂಗಿಲ್ಲ. ಗೊತ್ತಾತಂದ್ರ ನನ್ನ ಲುಂಗಿ ಬಿಚ್ಚಿ ಇಡೀ ಊರು ತುಂಬ ಓಡಾಡ್ತಾಳ ಆಕಿ.
ಅಂತದ ಏನಾತ್ ಕಾಕ?
ಏನಂತ ಹೇಳವ, ಏನೋ ಒಂದಿಟ್ಟು ದುಡ್ದಿದ್ರಾಗ ಒಂದಿಟ್ಟು ಬ್ಯಾಂಕಿಗೆ ಇಟ್ಕೊಂತ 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 ಬಂದಿದ್ನಿವ. ಅದು ಒಂದಿಟ್ಟು ದೊಡ್ಡ ಅಮೌಂಟ್ ಆಗಿತ್ತ. ಅದನ್ನ ಒಬ್ಬರು ಹೇಳಿದ್ರು, ಇಲ್ಲ ಹಿಂಗೆ ಪೋಸ್ಟ್ ಆಫೀಸ್ನ್ಯಾಗ ಹೋಗಿ ಇನ್ನೊಂದು ಅಕೌಂಟ್ ಮಾಡಿಸ್ರಿ, ಅದನ್ನು ಫಿಕ್ಸ್ ಡಿಪಾಸಿಟ್ ಮಾಡಿಸ್ರಿ ಅಂತ ಹೇಳಿದ್ರವ. ಅದು ಏನೋ ಡಬಲ್ ಆಕತಿ ಅಂತ ಇಷ್ಟು ವರ್ಷ ಅಂತಂದ್ರು. ಅದಕ್ಕೆ ಅದು 10 ಲಕ್ಷ ರೂಪಾಯಿ ಆಗಿತ್ತು ತಂಗಿ. ಆ 10 ಲಕ್ಷ ರೂಪಾಯಿನ ಮತ್ತು ನಮ್ಗೆ ಊರು ತುಂಬ ಪಾರ್ಮ್ ಗೀರ್ಮು ತುಂಬಕ್ಕೆ ಬರಂಗಿಲ್ಲ ತಂಗಿ. ನಾನು ಪಿಸಿ ಪಿಸಿ ಹೋಗಿ ಒಬ್ಬನ ಕೈಯಾಗ ಹಿಂಗೆ ಅಂತ ಕೊಟ್ಟೆವ. ಅವರು ಎಲ್ಲ ಫಾರ್ಮ್ ಅದು ತುಂಬಿಕೊಟ್ರು. ಅವು ರೊಕ್ಕನೂ ಕೊಟ್ಟೆ ಅವ್ರ ಕೈಯಾಗ. ಅಲ್ಲೇ ಅದೇನೋ ಟ್ರಾನ್ಸ್ಫರ್ನ ಏನೋ ಅಂತಾರಲ್ಲ ತಂಗಿ, ಅದು ಮಾಡ್ರಿ ಅಂತಂದೆ. ಅವ್ರು ಮಾಡೀವ್ರಿ ಅಂತಂದ್ರು. ಪೋಸ್ಟ್ ಆಫೀಸ್ನ್ಯಾಗ ಹೋಗಿ ಕೇಳ್ತೀನಿ ತಂಗಿ, ರೊಕ್ಕನ ಬಂದಿಲ್ಲ ಅಂದ್ಬಿಟ್ರವ. ಎದಿನ ಸೊಳ್ಳಂತು.
ಮತ್ತ ರೊಕ್ಕ ಎಲ್ಲಿ ಹೋದ್ವು ಅಂತ ಕಾಕ?
ಏನನ್ನ ತಂಗಿ, ನನಗಂಕರು ದಿಕ್ಕ ತೋತವಲ್ದವ ಯವ್ವ. ಅಲ್ಲವ, ನಾನು ಬಾಯ ಮಣ್ಣು ಹಾಕೊಂಡು ಕೂಡಿಟ್ರು ರೊಕ್ಕ ತಂಗಿ.
ಸಮಾಧಾನ ಮಾಡ್ಕೋ ಕಾಕ, ಅವ್ರ ರೊಕ್ಕ ಎಲ್ಲಿ ಹೋಗಿರಂಗಿಲ್ಲ. ನಿನ್ ರೊಕ್ಕ ನೀನು ಹೊಳೆತಾವ್ ನೋಡು.
ಅದಕ್ಕಂತೇಳಿ ಯಾರಿಗೂ ಹೇಳ್ಕೊಳಕ್ಕಾಗಲಿಲ್ಲ. ನನಗೆ ನಿನ್ನ ನೆನಪು ಬಂತು, ಅದಕ್ಕೆ ಏನಾರ ಸಹಾಯ ಮಾಡ್ತಾಳನ ಅಂತ ಬಂದ್ಯವ. ನಿನ್ನ ಕೈ ಮುಗಿತೀನಿ ಆ ತಂಗಿ, ಒಂದಿಟ್ಟು ಸಹಾಯ ಮಾಡಿಯವ.
ಕಾಕ, ನನ್ನ ಎತ್ತಿ ಆಡಿಸಿ ಬೆಳೆಸಿದವ್ರು ನೀವು. ನೀವೆಲ್ಲ ಕೈಯೆಲ್ಲ ಮುಗಿಬಾರ್ದು. ನನಗೆ ಹೇಳ್ಬೇಕು, ಇಂಥದೈತ್ ನೋಡ್ತಂಗಿ ಹಿಂಗೆ ಮಾಡ ಅಂತ ಹೇಳಿ.
ಅದು ನಿನ್ನ ದೊಡ್ಡ ಗುಣವ. ಒಂದಿಟ್ಟು ಹೆಂಗಾರ ಮಾಡವ ಏ ತಂಗಿ, ಇದು ಸುದ್ದಿ ಮಾಡಕ್ಕೆ ಬರ್ತತನ.
ನಿಮ್ಮ ಅಕೌಂಟ್ನಾಗಿಂದ ಅದು ರೊಕ್ಕ ಟ್ರಾನ್ಸ್ಫರ್ ಆಗೈತಲ್ಲ, ಯಾವ ಅಕೌಂಟಿಗೆ ಹೋಗೈತೆ ಅಂತ ಹೇಳಿ ಗೊತ್ತಾಗ್ಬೇಕಂದ್ರೆ ಬ್ಯಾಂಕ್ ಮ್ಯಾನೇಜರ್ ಜೊತೆ ಮಾತಾಡ್ಬೇಕು. ಅಲ್ಲಿ ಬ್ಯಾಂಕ್ನಾಗ ಹೋಗಿ ವಿಚಾರಿಸಿದ್ರೆ ಗೊತ್ತಾಗತ್ತೆ ಕಾಕ.
ಹೋಗಿ ಬ್ಯಾಂಕ್ನ್ಯಾಗ ಕೇಳಿದ್ನವ, ಅವರು ಏನು ಬಾಯಿ ಬಂದಂಗ ಮಾತಾಡಿದ್ರು ತಂಗಿ, ನಾನು ಹಚ್ಕೋಲೇ ಇಲ್ಲವ ಅವರು.
ರೊಕ್ಕ ಎಲ್ಲಿ ಹೋಗಂಗಿಲ್ಲ ಕಾಕ. ತಡಿ ಒಂದ್ ನಿಮಿಷ ತಡಿ, ನಾ ಇಲ್ಲೇ ನಿಂತ್ಕೊಂಡು ಫೋನ್ ಹಚ್ತೀನಿ. ಈಗ ಈಗ ಭಾಳ ತಗಂಗಿಲ್ಲ, ನಿನ್ನ ರೊಕ್ಕ ಸಿಕ್ಕ ಬಿಡ್ತಾವ ತಡಿ. ನಮಸ್ತೆ ಸರ್, ನಾನು ವಿದ್ಯಾ.
ಹೇಳ್ರಿ ಮೇಡಮ್ ಅವ್ರ, ಗೊತ್ತಾತಾಳ್ರಿ. ಏನಾರ ಕೆಲ್ಸ ಇತ್ತನ್ರಿ ಮೇಡಮ್ ಅವ್ರ ನಮ್ಮಿಂದ?
ಹೌದ್ರಿ ಸರ್, ನಿಮ್ಮ ಹತ್ರ ನಮ್ಮ ಕಾಕಾರ ಬಂದಿದ್ರಂತ, ನೀವೇನೋ ಹಚ್ಕೊಲಿಲ್ಲ ಅಂತ ಹೇಳಿದ್ರು. ಅದು ರೊಕ್ಕ ಪೋಸ್ಟ್ ಆಫೀಸಿಗೆ ಹಾಕಿದ ರೊಕ್ಕ ಟ್ರಾನ್ಸ್ಫರ್ ಆಗಿಲ್ಲ ಅಂತೇಳಿ ಬಂದಿದ್ರಂತಲ್ರಿ.
ಹೌದ್ರಿ ಮೇಡಮ್ ಅವ್ರ. ಅಲ್ರಿ, ಅವ್ರ ತಪ್ಪು ಮಾಡ್ಕೊಂಡಾರ, ನಮ್ಮನ್ನ ಬಂದು ಪಿಡ್ಸಾಕತ್ತಾರ, ಹೆಂಗ್ರಿ ಮೇಡಮ್ ಅವ್ರ?
ನೋಡ್ರಿ, ಅವರು ಓದಿಲ್ಲ ಬರ್ದಿಲ್ಲ, ಅವರಿಗೆ ಗೊತ್ತಾಗಿಲ್ಲ, ಯಾರ ಕೈಲೇನೋ ಹಾಕ್ಸಾರ, ಅದೇನೋ ತಪ್ಪಾಗೈತಿ. ನೀವು ಹಿಂಗತಿ ಇದ್ದಾಗ ಸಹಾಯ ಮಾಡ್ಬೇಕ್ರಿ ಸರ್. ಅಲ್ಲ, ನಾವು ಪಬ್ಲಿಕ್ ಸರ್ವೆಂಟ್ ಅಂದ್ರೆ ನಾವು ಪಬ್ಲಿಕ್ಕಿಗೆ ಆಗಿ ಕೆಲಸ ಮಾಡ್ಬೇಕು. ಒಬ್ರು ಕಲ್ತವ್ರು ಇರ್ತಾರ, ಅವರೆಲ್ಲ ಸುದ್ದಿ ಮಾಡ್ಕೊಂಡು ಹೋಗ್ತಾರ. ಈಗ ಕಲೀಲಾರ್ದವ್ರು ಇರ್ತಾರ್ರಿ, ಅವ್ರಿಗೆಲ್ಲ ನಾವು ಹೆಲ್ಪ್ ಮಾಡ್ಬೇಕಾಗಿದ್ದ ನಮ್ಮ ಕರ್ತವ್ಯ ಹೋದಿಲ್ರಿ ಸರ್.
ಹೌದ್ರಿ ಮೇಡಮ್ ಅವ್ರ. ಆ ತಗೊಳ್ರಿ, ಅದ ಅವ್ರ ಹೆಸರು ಹೇಳ್ರಿ.
ಹನುಮಂತ ಪೂಜಾರಿ ಅಂತ ಹೇಳಿ ನೋಡ್ರಿ. ಅದು ಯಾವ ಅಕೌಂಟಿಗೆ ಟ್ರಾನ್ಸ್ಫರ್ ಆಗೈತಿ ಅಂತ ಹೇಳಿ ನೋಡಿ ಹೇಳಕ್ಕಾಗತ್ತೇನ? ಅದು ಅವ್ರಿಗೆ ಏನೋ ಕನ್ಫ್ಯೂಸ್ ಆಗ್ಬಿಟ್ಟತಿ, ಅಂದ್ರೆ ಬೇರೆದವ್ರ ಕೈಯಾಗ ಕೊಟ್ಟಾರ. ಅದು ಒಂದು ಅಕೌಂಟ್ ನಂಬರ್ ಮಿಸ್ ಆಗಿ ಅದು ಹೋಗ್ಬಿಟ್ಟವ್ರ ರೊಕ್ಕ ಭಾಳ ಪೇಚಾಡಕತ್ತಾರ್ರಿ.
ಒಂದ ನಿಮಿಷ ರೀ ಮೇಡಮ್ ಅವ್ರ, ಲೈನ್ ಮ್ಯಾಗಿರ್ರಿ, ಹೇಳ್ತಾನೆ.
ಹಾಂ ಆತ್ರಿ ಸರ್. ಅದು ಹೆಸರು ಗೊತ್ತಾಗುತ್ತೋ ಹೆಂಗ್ರಿ ಸರ್ ಅದು?
ಮೇಡಮ್ ಅವ್ರ, ಹಂಗೆಲ್ಲ ಹೆಸರು ಕೊಡಾಕ್ ಬರಂಗಿಲ್ರಿ.
ಪಾಪ ತುಂಬ ಕಷ್ಟದಾಗದಾರ್ರಿ. ದಯವಿಟ್ಟು ಹೆಲ್ಪ್ ಮಾಡ್ರಿ ಇದೊಂದು.
ಅದು ಯಾರೋ ರೇಣಮ್ಮ ಪೂಜಾರಿ ಅಂತ ಐತ್ ನೋಡ್ರಿ. ಯಾವ್ದಕ್ಕೂ ಒಂದ್ಸತಿ ಪೋಸ್ಟ್ ಆಫೀಸ್ನಾಗ ಹೋಗಿ ಕೇಳ್ರಿ ಮೇಡಮ್ ಅವ್ರ, ಅಂದ್ರೆ ಕನ್ಫರ್ಮ್ ಮಾಡ್ಕೊರಿ ಅಂತ.
ಹಾಂ ಆಯ್ತಾ ರೀ ಸರ್, thanks ರೀ ಸರ್.
It's okay ರೀ ಮೇಡಮ್ ಅವ್ರ.
ಓಕೆ ಬಾಯ್. ಕಾಕ, ನೀ ಚಿಂತೆ ಮಾಡಕ್ ಹೋಗ್ಬೇಡ, ನಿನ್ನ ರೊಕ್ಕ ನಿನಗೆ ಸಿಕ್ಕ ಬಿಡ್ತಾವ. ಬಾ, ಗಾಡಿ ಹತ್ತು ಬಾ, ಹೋಗೋಣ ಪೋಸ್ಟ್ ಆಫೀಸಿಗೆ.
ಯವ್ವ ಪುಣ್ಯ ಬರ್ತತವ ಯವ್ವ, ನಡಿ ತಂಗಿ ಹೋಗುನು. ಅವ್ರ ಹೆಸರು ಏನಾರ ಗೊತ್ತಾತನ?
ಹಾಂ, ಆದ್ರ ಅಲ್ಲಿ ಹೋಗಿ ಕೇಳೋಣ ಬಾ ಕಾಕ, ಏನು ಎತ್ತ ಅಂತೇಳಿ. ಹೆಸರು ಹೇಳ್ಯಾರ, ಈಗೆಲ್ಲ ಮಾತಾಡೋದು ಬೇಡ, ಅಲ್ಲೇ ಪೋಸ್ಟ್ ಆಫೀಸಿಗೆ ಹೋಗೋಣ ಬಾ.
ಯವ್ವ ದುಡ್ಡಲ್ಲ ದುಗ್ಗಾನೆ ಅಲ್ಲ, 10 ಲಕ್ಷ ರೂಪಾಯಿ ಬೇ ತಂಗಿ. ನಾನು ನಿಮ್ಮ ಚಿಗೋಗಿ ಹೇಳಾರ್ದ ಎತ್ತಿಟ್ಟಿದ್ದೆ ಯವ್ವ. ಕರೆ ಅಂದ್ರವ ಯವ್ವ, ಭಾಳ ಪುಣ್ಯ ಬರ್ತದ ನೋಡುವ ಅವ್ನು ಹುಡ್ಕಿಸ್ಕೊಟ್ಟೆ ಅಂದ್ರೆ.
ಆತ್ ನಡಿ ಕಾಕ. ಆದ್ರ ಅವು ಅಕೌಂಟಿಗೆ ರೊಕ್ಕ ಬಂದಿರ್ತೈತಲ್ಲ, ಅವರು ಹೇಳ್ಬೇಕು ಹಿಂಗ ಅಂತೇಳಿ. ಅಕೌಂಟಿಗೆ ರೊಕ್ಕ ಬಂದಾವಂತೆ ಸುಮ್ಮನೆ ಮುಚ್ಕೊಂಡು ಇಟ್ಕೊಂಡ್ಬಿಟ್ಟಾರ ನೋಡೋರು.
ಯಾರು ಬೇ ಯಾರು ಕೊಡ್ತಾರ? ಸುಮ್ಮ ಹರಾಮಿ ಬಂದಿದ್ದು ಯಾರು ಬಿಟ್ಟರ್ ಬಿಟ್ಟಾರನ? ಯಾ ಬಂದತ್ತಂತೇಳಿ ಯಾಕೆ ಹೇಳಕ್ ಹೋಕಾರ? ಈಗಿನ ಕಾಲದಾಗ ಹಂಗೆ ಯಾರು ಹೇಳಂಗಿಲ್ಲ.
ವಿದ್ಯಾ ಬಂದ್ಲು, ಈ ಹನುಮಪ್ಪನ ಕರ್ಕೊಂಡು ಬೈಕ್ ಮ್ಯಾಗ ಹಾಳು ಹೊಂಟ್ಲತ್ತಲ್ಲ ಹುಡುಗಿ. ಈ ಹುಡುಗಿ ಹಿಂಗ ಬಂತು ಹಿಂಗ ಹೋತು. ನಿಮ್ಮವ್ಗ ನಿನ್ನ ಬಗ್ಗೆ ಖಬರ ಇಲ್ಲ ತಗೋ, ಬರೇ ಡ್ಯೂಟಿ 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 ಅಂದಂಗ ಈ ಹನುಮಪ್ಪನ ಕರ್ಕೊಂಡು ಎಲ್ಲಿಗೆ ಹೋತಿ ಹುಡುಗಿ? ಕಾಕ, ನಾ ಒಳಗೆ ಹೋಗಿ ಕೇಳ್ಕೊಂಬರ್ತೀನಿ ರೀ, ನೀವು ಇಲ್ಲೇ ನಿಂದ್ರಿ. Hello, excuse me. ಹಾಂ ಎಸ್, ಹಾಂ ಬನ್ನಿ ಮೇಡಮ್ ಬನ್ನಿ. ಸರ್, ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕಿತ್ತು. ಮೇಡಮ್, ನೀವು ಕೇಳೋದು ಹೆಚ್ಚ, ನಾವು ಮಾಡೋದು ಹೆಚ್ಚ, ಅದೇನು ಹೇಳ್ರಿ ಮೇಡಮ್. ರೇಣಮ್ಮ ಪೂಜಾರಿ ಅಂತೇಳಿ ಅವರ ಅಕೌಂಟಿಗೆ ದುಡ್ಡು ಡಿಪಾಸಿಟ್ ಆಗೈತಿ ನೋಡ್ರಿ, ಅವ್ರು ಎಲ್ಲಿ ಅವರು ಏನು ಎತ್ತ ಅಂಥೇಳಿ. ನನಗೆ ಯಾಕೋ ರೇಣು ಚಿಗೋಣ ಅಂತ ಅನ್ಸಕತ್ತೈತಿ. ನನ್ನ ಸಂಶಯ ಕರೆ ಆಯ್ತು ಸುಳ್ಳು ಆಯ್ತು ನೋಡೋಬಿಡೋಣ. ರೇಣವ ಪೂಜಾರಿ ಅಂತ ಎಷ್ಟು ಬಂದಿರ್ತಾರೋ ಏನೋ. ಮೇಡಮ್, ಆಫೀಸಲ್ಲಿ ಅದು ಹಾಗೆಲ್ಲ ಹೇಳಕ್ಕೆ ಆಗಂಗಿಲ್ಲ. ನಾವು ಡಿಪಾರ್ಟ್ಮೆಂಟ್ ನಮ್ಮ ಮುಂದೆ ಹೇಳಿದ್ರೆ ಏನೂ ಆಗಲ್ಲ, ಪ್ಲೀಸ್ ಹೇಳಿ. ಮುಂದೆ ನನಗೇನು ಪ್ರಾಬ್ಲಮ್ ಆಗಂಗಿಲ್ಲ ಹೌದಿಲ್ರಿ ಮೇಡಮ್? ನಿಮ್ಗೇನು ಪ್ರಾಬ್ಲಮ್ ಆಗಲ್ಲ, ನಾ ಇರ್ತೀನಿ ಸರ್.
ಅದು ಮೇಡಮರ, ಯಾರು ಏನೋ ಅವ್ರ ಹೆಸರು ರೇಣಮ್ಮ ಪೂಜಾರಿ ಅವ್ರ ಅಕೌಂಟಿಗೆ 10 ಲ್ಯಾಕ್ ಡಿಪಾಸಿಟ್ ಆಗೈತ್ರಿ ಮೇಡಮ್.
ಒಂದು ಸ್ವಲ್ಪ ಅವ್ರ ಅಡ್ರೆಸ್ ಅದು ಹೇಳಕ್ಕಾಗತ್ತಾ, ಊರದು?
ಒಂದು ಸೆಕೆಂಡ್ ರೀ ಮೇಡಮ್ ಅವರ. ಬದಾಮಿ, ಆಮೇಲೆ ಅವ್ರೂರ ಡೋರ್ ನಂಬರ್ ಹಾಂ ಇಷ್ಟೈತೆ ನೋಡ್ರಿ ಅವ್ರದ್ದು.
ನನಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ thanks sir. Madam, tea ಕುಡ್ಕೊಂಡು ಹೋಗ್ರಿ ಅಂತ ತಡ್ರಿ. ನೋ thanks, ಮತ್ತು ನಾ ಯಾವಾಗಾರ ಬರ್ತೀನಿ ತಗೊಳ್ರಿ.
ಏನಮ್ಮ ಯಾರಂತ ಗೊತ್ತಾತನ ತಂಗಿ?
ನಾ ಸಂಶಯ ಮಾಡ್ಕೊಂಡಿದ್ದು ಬರೋಬ್ಬರಿ ಆತು. ಕಳ್ರಿ ಎಲ್ಲಿ ಇಲ್ಲ, ಅಲ್ಲೇ ಅದಾರ. ಗೊತ್ತಾತ್ ಬಾ ಕಾಕ, ರೊಕ್ಕ ಈ ಸದ್ಯಕ್ಕೆ ಸಿಗ್ತಾವ ಬಾ. ಸೀರೆ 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 ಎಲ್ಲೆಲ್ಲೋ ಹಾರೈತಿ, ಸೂರಿ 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 ಮನಸೂರೆ ಮಾಡೈತಿ, ನಮ್ಮ ಹೆಜ್ಜೆ ಬಂದ ಹೆಣ್ಣು ನಾ ರಸಗುಲ್ಲ ತರ ಹೇರೋ ಹೆಣ್ಣು, ಲಾ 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 ಲಾ. ಅಯ್ಯಯ್ಯವ ಯಾರಿ ಎಷ್ಟು ತಯಾರಾಗಿ ನಿಂತಾಳ, ಎಲ್ಲಿ ಹೊಂಟಾಳ ಏನು ದೆಂಗಲಾಡಿ? ರೇಣಿ, ಏನ್ ನಿನ್ನ ಅವತಾರ, ಎಲ್ಲಿ ಹೊಂಟಿಲಿ? ಹಿಂಗ್ ಕೇಳ್ತೀಯಲ್ಲವ, ಯುವಕ ಮಂಡಳಿದು ಇವತ್ತು ಗಣೇಶನ್ ಕಳಿಸ್ತಾರ, ಅದಕ್ಕ ತಯಾರಾಗೀನಿ. ಯಾವ ತಗೊಂಡಿಲ್ಲ ಇದನ್ ಸೀರೆ? ಎಷ್ಟು ಚಂದ ಐತಿ. ಮೊನ್ನೆ ರೊಕ್ಕ ಬಂದು ಅಲ್ಲ ಪಾರ್ವಕ್ಕ, ಅದ್ರಾಗ ಒಂದ್ 10-12 ಸೀರೆ ತಗೊಂಡಿವ. ನನ್ನ ಹತ್ರ ಸೀರೆನ ಇದ್ದಿದ್ದಿಲ್ಲ ಪರವಕ್ಕ. ಅದಾವ ಇಲ್ಲ ಅಂತ ಅಲ್ಲ, ಆದ್ರ ಬರೇ ಹಳೆಯ ಸೀರೆ ಉಟ್ಕೊಂಡಿದ್ದ ಉಟ್ಕೋಬೇಕು, ಉಟ್ಕೊಂಡಿದ್ದ ಉಟ್ಕೋಬೇಕ. ಅದಕ್ಕ ಒಂದ್ 10-12 ಸೀರೆ ಚಲೋ ತರ್ಸಿದ್ನಿವ. ಹೆಂಗೈತೆ ಪರವಕ್ಕಿದೆ ಸೀರೆ? ಚಂದ ಐತಿ. ಆದ್ರೂ ರೇಣಿ, ನೀ ಮಾಡೋದು ತಪ್ಪಿಡಲಿ. ಪಾಪ ರೊಕ್ಕ ಕಳ್ಕೊಂಡಿರಾರು ಎಷ್ಟು ಕಷ್ಟದಾಗಿದ್ರು ಏನು, ಪಾಪ ಅವ್ರಿಗೆ ಏನು ಕಷ್ಟ ಇತ್ತು ಏನು, ಹೊಳ್ಳಿ ಹೋಗಿ ರೊಕ್ಕ ಕೊಡ್ಬೇಕಿತ್ಲಿ. ಏನ್ ಕಿನ್ನಾರ ಅವರು ಏನೋ ಅವ್ರ ಕಷ್ಟಕ್ಕೆ ಹಾಕಿರ್ತಾರ, ಅದೇನೋ ಅಪ್ಪಿ ತಪ್ಪಿ ಯಾಕೋ ತಪ್ಪಿ ಬಂದಿರ್ತತಿ. ಹಂಗತಿ ಮಾಡಬಾರ್ದ್ಲಿ, ಕಂಡೋರು ರೊಕ್ಕಕ್ಕೆ ಆಸೆ ಪಡಬಾರ್ದು ರೇಣಿ. ಅಯ್ಯ ಸುಮ್ಕುದ್ರ ಪರಕ್ಕ, ಈ ನೀತಿ ನಿಯಮ ಎಲ್ಲ ಪುಸ್ತಕದ ಬದ್ನಿಕಾಯಿ ಹೇಳಕಟ್ಟ ಚಂದ. ಅವ್ ಕರು ಇತ್ತಿಲ್ಲ ಹಾಕು ಮುಂದಾಗ ನೋಡ್ಕೊಂಡ್ ಹಾಕ್ಬೇಕು. ನಡಿಯನಮ್ಮವ ಅದೇನೋ ಅಂತಾರಲ್ಲ, ನನಗ ಅದೇನೋ ಭಾಗ್ಯ ಸಿಕ್ಕೈತಿ, ನೀ ನೋಡಿದ್ ಹಿಂಗತಿ ಅನ್ನಕತ್ತಿ. ಮತ್ ಯಾರ ಮುಂದಾರ ಹೇಳಿ ಯವ ಸುಮ್ಮರು. ನಾಳೆ ಅವ್ರು ಹುಡುಕೊಂಬಂದು ಏನ್ ಕಿನ್ನಾರ ಆದ್ರ ಚಂದ ಇರ್ತದ ಅನ್ಲೇ ಅದು. ಅವ್ರು ಹುಡ್ಕೊಂಬರ್ಲಿ ನೋಡೋಣಂತ ಮುಂದೆ. ಅಲ್ಲ ಈಗ ಇದ್ದಿದ್ರಾಗ ಖುಷಿ ಪಡ್ಬೇಕು. Parakka ನನ್ಗ ಈ ತಿಂಗಳದಾಗ ಅದೃಷ್ಟ ಕುಲಾಯಿಸ್ತೈತೆ ಅಂದಿದ್ರು ನೋಡು. ನಾನು ಈ ಟಿವ್ಯಾಗ ಇವು ಗುರೂಜಿಗಳು ಬರ್ತಾರಲ್ಲ, ನಂದು ರಾಶಿ ಹೇಳಿದ್ರವ್ರು ನನ್ಗ ಈ ತಿಂಗಳ ರಾಜಯೋಗ ಐತಂತೇಳಿ. ಮತ್ ನೋಡುವ ಕರೇನ ಆತು, ರಾಜಯೋಗನ ಬಂತ ಯವ್ವ ನನಗ.